ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿ ನಗರದ ಎನ್ಆರ್ ಬಡಾವಣೆಯ ನಗರಸಭೆ ಕಚೇರಿಯ ಹಿಂಭಾಗದಲ್ಲಿರುವ ಗುರುಸ್ಪರ್ಶ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ವಿಶೇಷ ಚಿಕಿತ್ಸಾ ಸೌಲಭ್ಯಗಳು ದೊರೆಯಲಿದೆ. ಮಕ್ಕಳ ತಜ್ಞರಾದ ಡಾಕ್ಟರ್ ಕಲ್ಯಾಣೇಶ್ ಜಿ ವಾರದ ಏಳು ದಿನಗಳಲ್ಲಿ ಮಕ್ಕಳ ತುರ್ತು ಚಿಕಿತ್ಸೆ ಜೊತೆಗೆ ಪ್ರತಿದಿನ ಏಳರಿಂದ ಮಧ್ಯರಾತ್ರಿ ಹನ್ನೆರಡು ಗಂಟೆಯವರೆಗೂ ಕಾರ್ಯನಿರ್ವಹಿಸಲಿದ್ದಾರೆ. ನವಜಾತ ಶಿಶು ಆರೈಕೆ, ರೋಗ ನಿರೋಧಕ ಲಸಿಕೆಗಳು, ಒಳರೋಗಿ ಮತ್ತು ಹೊರರೋಗಿ ಸೇವೆಗಳ ಜೊತೆಗೆ ಫೋಟೋಥೆರಪಿ ಮತ್ತು ನೆಬುಲೈಸೇಷನ್ ಸೇವೆಗಳು ಇವರಿಂದ ದೊರೆಯಲಿದೆ. ಪ್ರಸೂತಿ ಮತ್ತು ಸ್ತ್ರೀ ರೋಗ ತಜ್ಞರಾದ ಡಾಕ್ಟರ್ ಯಶಸ್ವಿನಿ ಜಿರವರು ವಾರದ ಏಳು ದಿನಗಳಲ್ಲಿ ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಎರಡು ಗಂಟೆ, ಸಂಜೆ ಆರರಿಂದ ಒಂಬತ್ತು ಗಂಟೆವರೆಗೂ ಕಾರ್ಯನಿರ್ವಹಿಸಲಿದ್ದು, ಬಂಜೆತನ ನಿವಾರಣೆ ಮತ್ತು ಲ್ಯಾಪ್ರೋಸ್ಕೋಪಿಕ್ ಸ್ಪೆಷಾಲಿಟಿ ತಜ್ಞರಾಗಿದ್ದು, ಇದರ ಜೊತೆಗೆ ಆಂಟಿನೇಟಲ್ ಕೇರ್, ನಾರ್ಮಲ್ ಡೆಲಿವರಿ ಮತ್ತು caesarean section, high risk pregnancy services, family planning service ಸೇವೆಗಳ ಜೊತೆಗೆ ಗೈನಕಾಲಜಿಗೆ ಸಂಬಂಧಿಸಿದಂತೆ ಅಡೋ adolescent problem, P C O D problem, ಗರ್ಭಶಸ್ತ್ರ ಚಿಕಿತ್ಸೆ, ಕ್ಯಾನ್ಸರ್ ಸ್ಕ್ರೀನಿಂಗ್, ಲ್ಯಾಪ್ರೋಸ್ಕೋಪಿ ಸರ್ಜರಿ ಸೌಲಭ್ಯ ಇವರಿಂದ ದೊರೆಯಲಿದೆ. ಆಸ್ಪತ್ರೆಯಲ್ಲಿ ಔಷಧಿ ಅಂಗಡಿಯ ಸೌಲಭ್ಯ, ಒಳರೋಗಿಗಳ ಸಾಮಾನ್ಯ ಮತ್ತು ವಿಶೇಷ ಕೊಠಡಿಗಳ ಜೊತೆಗೆ ಆಕ್ಸಿಜನ್ ಸೌಲಭ್ಯದ ಕೊಠಡಿ ಸಹ ದೊರೆಯುತ್ತಿದೆ. ಹೆಚ್ಚಿನ ವಿವರಗಳಿಗೆ ಮೊಬೈಲ್ ಸಂಖ್ಯೆ ಏಳು ಆರು ಏಳು ಆರು ಒಂಬತ್ತು ಎಂಟು ಐದು ನಾಲ್ಕು ಸೊನ್ನೆ ಒಂದಕ್ಕೆ ಸಂಪರ್ಕಿಸುವುದು. ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಜಯಭೇರಿ. ಚಿಂತಾಮಣಿ ಬಿಜೆಪಿ ಕಚೇರಿಯಲ್ಲಿ ಸಿಹಿ ಹಂಚಿ ಸಂಭ್ರಮ. ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಬಹುಮತ ಪಡೆದರೆ ಎಎಪಿ ಎರಡನೇ ಸ್ಥಾನದಲ್ಲಿದೆ. ಕಾಂಗ್ರೆಸ್ ಪಕ್ಷ ಶೂನ್ಯ ಸಾಧಿಸಿದೆ. ಮೂರು ದಶಕಗಳ ನಂತರ ಬಿಜೆಪಿ ದೆಹಲಿಯಲ್ಲಿ ಅಧಿಕಾರ ಹಿಡಿಯುವುದರಿಂದ ಪಕ್ಷದ ಜವಾಬ್ದಾರಿ ಮತ್ತಷ್ಟು ಹೆಚ್ಚಾಗಿದೆ ಎಂದು ಚಿಂತಾಮಣಿಯ ಬಿಜೆಪಿ ಮುಖಂಡ ವೇಣುಗೋಪಾಲ್ರವರು ಹೇಳಿದರು. ದೆಹಲಿ ಚುನಾವಣೆಯಲ್ಲಿ ಜಯಭೇರಿ ಬಾರಿಸಿದ ಹಿನ್ನೆಲೆಯಲ್ಲಿ ಅವರು ನಗರದ ಅಶ್ವಿನಿ ಬಡಾವಣೆಯಲ್ಲಿರುವ ಬಿಜೆಪಿ ಕಚೇರಿಯಲ್ಲಿ ಸಿಹಿ ವಿತರಿಸಿ ಸಂತಸ ಹಂಚಿಕೊಂಡ ನಂತರ ಮಾತನಾಡಿದ ಅವರು, ಎಎಪಿ ನಾಲ್ಕನೇ ಬಾರಿಗೆ ಅಧಿಕಾರದ ಆಸೆಗೆ ಮುಂದಾಗಿದ್ದು ಮುಂದಾಗಿತ್ತು. ಆದರೆ ದೆಹಲಿಯ ಮತದಾರರು ಬಿಜೆಪಿ ಪುನರಾಗಮನ ಮಾಡಿದ್ದಾರೆ ಎಂದರು. ನರೇಂದ್ರ ಮೋದಿಯವರ ಕೈ ಬಲಪಡಿಸಲು ದೆಹಲಿಯಲ್ಲಿ ಅಧಿಕಾರಕ್ಕೆ ಬಂದಿರುವುದು ಡಬಲ್ ಡಕ್ಕರ್ ಆಗಿ ಕೆಲಸ ಮಾಡಲು ಅನುಕೂಲವಾಗಿದೆ ಎಂದ ಅವರು, ಬಿಜೆಪಿ ಪಕ್ಷ ಎಲ್ಲ ಕಡೆ ಮುನ್ನುಗ್ಗುತ್ತಿದೆ, ದೇಶದ ಅಭಿವೃದ್ಧಿಯ ಜೊತೆಗೆ ಉನ್ನತ ಸ್ಥಾನಕ್ಕೆ ಕೊಂಡೊಯ್ಯುತ್ತಿದೆ ಎಂದರು. ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳಿಂದ ಅಭಿವೃದ್ಧಿಯಾಗಿಲ್ಲ, ಬಡವರಿಗೆ ಅನುಕೂಲವಾಗಿಲ್ಲ, ಡಬ್ಬಾ ಬಸ್ಸುಗಳಲ್ಲಿ ಮಹಿಳೆಯರನ್ನು ಓಡಿಸುತ್ತಿದ್ದಾರೆ ಎಂದರು. ಯುವ ನಿಧಿ ಇದುವರೆಗೂ ಜಾರಿಯೇ ಆಗಿಲ್ಲ. ಗ್ಯಾರಂಟಿ ಈಡೇರಿಸಲು ಸಾವಿರಾರು ಕೋಟಿ ಸಾಲ ಮಾಡಿ ರಾಜ್ಯದ ಜನತೆಯನ್ನು ಮತ್ತಷ್ಟು ಸಾಲಗಾರರನ್ನಾಗಿ ರಾಜ್ಯ ಸರ್ಕಾರ ಮಾಡುತ್ತದೆ ಎಂದು ಆರೋಪಿಸಿದರು. ಜಿಲ್ಲಾಧ್ಯಕ್ಷರ ಕೈ ಬಲಪಡಿಸಬೇಕು, ನಮ್ಮ ಅನಿಸಿಕೆಗಳನ್ನು ಹೇಳಿ ಹೊಂದಾಣಿಕೆ ಮಾಡಿಕೊಳ್ಳಬೇಕು. ದೆಹಲಿ ಚುನಾವಣೆಯ ನಂತರ ಎಲ್ಲರಿಗೂ ಜ್ಞಾನೋದಯ ಆಗಿದೆ. ಜಿಲ್ಲಾಧ್ಯಕ್ಷರನ್ನು ನೇಮಕ ಮಾಡುವ ರಾಜ್ಯದ ಪಕ್ಷದ ಅಧ್ಯಕ್ಷರ ಲೋಕಸಭಾ ಸದಸ್ಯ ಡಾಕ್ಟರ್ ಸುಧಾಕರ್ ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ ಎಂಬುದರ ಬಗ್ಗೆ ಹೈಕಮಾಂಡ್ ವಿಶ್ವಾಸ ತೆಗೆದುಕೊಳ್ಳುವ ಕೆಲಸ ಮಾಡುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ಅಂಕಣ್ಣ, ರಾಜಶೇಖರ ರೆಡ್ಡಿ, ಮಹೇಶ್ ಭೈ, ಪ್ರಕಾಶ್, ಅರುಣ್, ಶಿವಣ್ಣ ಸೇರಿದಂತೆ ಹಲವಾರು ಮುಖಂಡರು ಮತ್ತು ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಸಂತೋಷ ಆಗಿದೆ. ನಮ್ಮ ಬಿ ಜೆ ಪಿ ಪಕ್ಷ ಎಲ್ಲ ಕಡೆ ಮುನ್ನುಗ್ತಾ ಇದೆ. ಬಿ ಜೆ ಪಿ ಒಳ್ಳೆ ಕೆಲಸ ಮಾಡ್ತಾ ಇದೆ, ಒಳ್ಳೆ ದೇಶನ ಅಭಿವೃದ್ಧಿ ಹೊಂದಿಸ್ತಾ ಇದ್ದಾರೆ ಮೋದಿಯವರು. ಅಮಿತ್ ಶಾ ಅವರಾಗ್ಬೋದು, ರಾಜನಾಥ್ ಸಿಂಗ್ ಆಗ್ಬೋದು, ಇರುವಂಥ ಇವತ್ತಿತ್ತು ಆರ್ ಎಸ್ ಎಸ್ಸು ಇವೆಲ್ಲ ಸೇರಿ ಇವತ್ತು ದೇಶನ ಉನ್ನತ ಸ್ಥಾನಕ್ಕೆ ತಗೊಂಡೋಗಿದ್ದಾರೆ. ಈ ದೇಶದ ಬಡತನ ನಿರ್ಮೂಲನೆ ಆಗಬೇಕು, ಈ ದೇಶದಲ್ಲಿ ಪ್ರತಿಯೊಂದು ಉದ್ಯೋಗಗಳು ಸಿಕ್ಕಬೇಕು, ಈ ದೇಶ ಯುವಕರ ಅಭಿವೃದ್ಧಿ ಹೊಂದಬೇಕು, ವಿಕಸಿತ ಭಾರತ ನೆಲೆಯಲ್ಲಿ ಪ್ರತಿ ಯುವಕರಿಗೂ ಕೆಲಸ ಸಿಕ್ಕುವಂಥ ಕೆಲಸಗಳಾಗಬೇಕು, ಸ್ವಯಂ ಉದ್ಯೋಗಗಳು ಬರಬೇಕು ಅಂತೇಳಿ ನರೇಂದ್ರ ಮೋದಿಯವರ ಒಂದಲ್ಲ ಹತ್ತಾರು ಯೋಜನೆಗಳ ಕನಸು ನನಸಾಗೋ ದಿವಸ ಹತ್ರ ಬರ್ತಾ ಇದೆ. ಆದ್ದರಿಂದ ಈ ಕಾಂಗ್ರೆಸ್ ಸರ್ಕಾರ ಐದು ಯೋಜನೆಗಳನ್ನ ಕೊಟ್ಟು ಇವತ್ತು ಜನಗಳಿಗೆ ಮೋಸ ಮಾಡಿ ಅಧಿಕಾರ ಪಡೀತು. ಪ್ರತಿಯೊಂದು ರೇಷನ್ದು ಆರು ತಿಂಗಳಾಗೈತೆ, ರೇಷನ್ದು ನೂರ ಎಪ್ಪತ್ತು ರೂಪಾಯಿ ಹಾಕ್ತೀನಿ ಅಂತ ಮರ್ತೋಗಿದ್ದಾರೆ. ನಾಲ್ಕು ತಿಂಗಳಿಗೊಂದ್ಸಲಿ ಎಲೆಕ್ಷನ್ಗಳು ಬಂದಾಗ ಒಂದ್ಸಲಿ ಮಾತ್ರ ಎರಡು ಸಾವಿರ ರೂಪಾಯಿ ಹಾಕ್ತೀನಿ ಅಂತ ಹೇಳಿರೋದು. ಯಾವಾಗನ ಎಲೆಕ್ಷನ್ ಬಂದಿದ್ದ ತಿಂಗಳಲ್ಲಿ, ಜನ ರೊಚ್ಚಿಗೇಳೋ ತಿಂಗಳಲ್ಲಿ ಅದನ್ನು ಮಾತ್ರ ಎರಡು ಸಾವಿರ ರೂಪಾಯಿ ಹಾಕ್ತೀನಿ ಅಂತ. ಇವತ್ತು ಬಡವರಿಂದ ಏನೂ ಬಂದಿಲ್ಲ. ಇವತ್ತು ಒಳ್ಳೊಳ್ಳೆ ಬಸ್ಸುಗಳಲ್ಲಿ ನಿಮಗೆ ಫ್ರೀ ಕೊಡ್ತೀರಿ, ಮಹಿಳೆಯರು ಯಾವುದೇ ಬಸ್ಸಲ್ಲಿ ಓಡಾಡಿದ್ರು ಫ್ರೀ ಅಂತೇಳಿ ಇವತ್ತು ಡಬ್ಬಾ ಬಸ್ಸುಗಳನ್ನ ಬಿಟ್ಟು ಫ್ರೀ ಅಂತವ್ರೆ. ಆ ಬಸ್ ಕೂಡ ಜನ ಎತ್ತಾ ಇಲ್ಲ. ಯುವ ನಿಧಿ ಅಂತ ಕೊಡ್ತೀನಿ ಅಂತೇಳಿ ಯುವ ನಿಧಿ ಹುಡುಗರಿಗೆ ಹೇಳೋದ್ರಲ್ಲಿ ಒಂದೂವರೆ ವರ್ಷ ಎರಡು ವರ್ಷ ತಳ್ಬಿಟ್ರು. ಲೀಸ್ಟ್ ಮಾಡೋದ್ರಲ್ಲಿ ಒಂದೂವರೆ ವರ್ಷ ತಳ್ಬಿಟ್ರು. ಲೀಸ್ಟ್ ಮಾಡೋದ್ರಲ್ಲೇ ಯುವ ನಿಧಿ ಇನ್ನು ಸ್ಟಾರ್ಟ್ ಆಗಿದ್ದು ಇಲ್ಲ. ಇನ್ನು ಅವ್ರಿಗೆ ಸ್ವಲ್ಪ ಜನಕ್ಕೆ ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ, ಇನ್ನು ಮಾಹಿತಿನೇ ಇಲ್ಲ. ಗ್ಯಾರಂಟಿನೂ ನ್ಯಾಯವಾಗಿ ಇವತ್ತು ದುಡ್ಡಿಲ್ಲ ಸರ್ಕಾರದಲ್ಲಿ. ಸರ್ಕಾರದಲ್ಲಿ ಇವತ್ತು ಹಣ ಒದಗಿಸ್ಬೇಕು ಅಂದರೆ ನಮ್ಮ ಹತ್ರ ಸಾಲ ಕೊಡೋರು ಇಲ್ಲ. ಇವತ್ತು ಯಾವ ರೀತಿ ಬಂದಿದೆ ಅಂದರೆ, ಸಿದ್ದರಾಮಣ್ಣವ್ರು ಬಂದ ಮೇಲೆ ಆರು ಲಕ್ಷ ಐವತ್ತು ಸಾವಿರದ ತೊಂಬತ್ತೈದು ಸಾವಿರ ಕೋಟಿ ಇವತ್ತು ಸಾಲ ನಿಂತೈತೆ. ಆರು ಲಕ್ಷ ಐವತ್ತು ಸಾವಿರದ ತೊಂಬತ್ತೈದು ಸಾವಿರ ಕೋಟಿ ಸಾಲ ನಿಂತಿದೆ. ಯಾರೂ ಒಂದು ರೂಪಾಯಿ ಸಾಲ ಕೊಡ್ತಾ ಇಲ್ಲ. ಸಾಲದ ಮಿತಿ ಮೀರೋಗಿದೆ. ಆದ್ದರಿಂದ ಇವತ್ತು ಈ ಸರ್ಕಾರನ, ಈ ಇವರು ಮಾಡ್ತಾ ಇರುವಂಥ ಮೋಸದ ಕೆಲಸನ ಎಲ್ಲಿ ನಡೀತಾ ಇಲ್ಲ.
ಆದ್ದರಿಂದ ಬಿ ಜೆ ಪಿ ಒಳ್ಳೆ ಕೆಲಸ ಮಾಡಿ ಮಾಡಿರೋದಕ್ಕೆ ಇವತ್ತು ಡೆಲ್ಲಿಯಲ್ಲಿ ಭಾರಿ ಬುದ್ಧಿವಂತರಿರುವಂಥ ಜಾಗ. ಇವತ್ತಲ್ಲಿ ಯಾರು ಕೆಲಸ ಮಾಡ್ತಾರೋ ಅವರಿಗೆ ಗದ್ದುಗೆ ಕೊಡೋವಂಥ ಜಾಗ. ಆದ್ದರಿಂದ ಇವತ್ತು ಬಿ ಜೆ ಪಿ ಪಕ್ಷಕ್ಕೆ ಕೊಟ್ಟಿರೋದ್ರಿಂದ ನಮಗೆಲ್ಲ ಸಂತಸ ಆಗಿದೆ. ಪಾರ್ಟಿಗೆ ದುಡಿಯೋವಂಥ ವರ್ಚಸ್ಸು ಜಾಸ್ತಿ ಆಗ್ತಾ ಇದೆ. ಯುವಕರು ಜಾಸ್ತಿ ಪಾರ್ಟಿ ಕಡೆ ಸೇರ್ತಾ ಇದ್ದಾರೆ. ಆದ್ದರಿಂದ ನಮ್ಮ ಚಿಂತಾಮಣಿ ತಾಲೂಕಲ್ಲೂ ನಾವು ಪಂಚಾಯಿತಿ ಲೆವೆಲ್ಲು ಎಲ್ಲರನ್ನೂ ಜೊತೆಯಲ್ಲಿ ಕೂಡಿಸ್ಕೊಂಡು ಎಲ್ಲ ಮಾಜಿ ಅಧ್ಯಕ್ಷರುಗಳು, ಎಲ್ಲ ಮಾಜಿ ಮೆಂಬರ್ಗಳಾಗ್ಬೋದು, ನಮ್ಮ ಹಿರಿಯ ಮುಖಂಡರುಗಳು, ಅವ್ರ ಜೊತೆಯಲ್ಲಿ ನಾವು ಬಿ ಜೆ ಪಿ ಪಕ್ಷನ ಕಟ್ಟುವಂಥ ಕೆಲಸ ಅತಿ ನಮಗೊಂದು ಹುಮ್ಮಸ್ಸು ಬಂದಿದೆ. ಇದರಿಂದ ನಾವು ಕೆಲಸ ಮಾಡೋಕ್ಕೆ ಸಿದ್ಧವಾಗಿದ್ದೇವೆ. ಅಧಿಕಾರ ಇರೋದು ಒಂದು, ಎಲ್ಲರೂ ಜೊತೆಯಲ್ಲಿ ನನಗೆ ಬೇಕು ನನಗೆ ಬೇಕು ಅಂತ ಯಾರು ಅಧ್ಯಕ್ಷರಾಗಿದ್ದಾರೆ ಅವ್ರ ಕೈ ಬಲಪಡಿಸ್ಬೇಕು. ಅಧ್ಯಕ್ಷ ಹತ್ರ ಹೋಗಿ ನಮಗೆ ಈ ಕೆಲಸ ಮಾಡಬೇಕು, ಈ ಕೆಲಸ ಮಾಡಿಕೊಡ್ದು ಅಂತೇಳಿ ನಾವೆಲ್ಲ ತೀರ್ಮಾನ ತಗೊಂಡು ಅವ್ರ ಹತ್ರ ನಾವು ನಮ್ಮ ಅನಿಸಿಕೆಗಳನ್ನ ಹೇಳಿ ಅವ್ರ ಹತ್ರ ಕೂತ್ಕೊಂಡು ನಾವು ಹೊಂದಾಣಿಕೆ ಮಾಡ್ಕೊಬೇಕು. ಅದು ಬಿಟ್ಟು ಸುಮ್ಮನೆ ಪಕ್ಷನ ಬೈಯೋದ್ರಿಂದ ಏನೂ ಪ್ರಯೋಜನ ಇಲ್ಲ.
ಇವಾಗ ಹೊಂದಾಣಿಕೆ ಮಾಡ
ಇನ್ನು ಐದಾರು ದಿವಸದಲ್ಲಿ ಅವರು ಟೈಮ್ ಕೊಟ್ಟಿದ್ದಾರೆ. ಡೆಲ್ಲಿ ಎಲೆಕ್ಷನ್ ತೀರ್ತಾನೆ ಬಿ ಜೆ ಪಿ ಎಲ್ಲ ಹೊಂದಾಣಿಕೆಗೆ ಸರೋಗುತ್ತೆ, ಎಲ್ರಿಗೂ ಜ್ಞಾನೋದಯ ಆಗುತ್ತೆ, ಒಂದು ಒಳ್ಳೇದಾಗುತ್ತೆ. ಎಲ್ಲ ಪಕ್ಷ ಒಂದಡ್ಸಂಗೆ ಎಲ್ಲರ ಜೊತೆಗೆ ಎಲ್ಲರಿಗೂ ಅಧಿಕಾರ ಪಕ್ಷ ಬಂದಾಗೆ ಅಧಿಕಾರಗಳು ಸಿಕ್ಕೋದು. ಇವಾಗ ಏನು ಅಧಿಕಾರಗಳು ಇಲ್ಲ, ಇರೋ ಅಧಿಕಾರ ಒಂದು ಭರ್ತಿಯಾಗಿದೆ. ಅಧಿಕಾರಗಳು ಎಲ್ರಿಗೂ ಕೊಡೋಕ್ಕಾಗಲ್ಲ. ಯಾರು ಡೆಲ್ಲಿಯವರು ಯಾರು ಮಾಡ್ತಾ ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ, ಅವ್ರ ಅವರಿಗೆ ಯಾರನ್ನ ಈ ಬಿ ಜೆ ಪಿ ಪಕ್ಷ ನೆತ್ಕೊಂಡು ಹೋಗೋದು ಅಂತ ಡೆಲ್ಲಿ ಹೈಕಮಾಂಡ್ ಚೆನ್ನಾಗಿ ಗೊತ್ತು, ಅವ್ರ ಕೈ ಹಿಡಿತಾರೆ. ಸೀಕರ್ ರಾಮಚಂದ್ರ ಗೌಡ್ ಹೋಗಿ ಹೋಗಿ ನಾವು ವಿಜಯಣ್ಣವ್ರನ್ನ ಕೇಳಿ ಅವ್ರನ್ನ ನಮ್ಮ ಎಂ ಪಿ ಸಾಹೇಬನ್ನ ಈ ಕಡೆ ನಮ್ಮ ಹದಿನೈದು ಬೆಂಗಳೂರು ಗ್ರಾಮಾಂತರ ಆಗ್ಬೋದು, ಚಿಕ್ಕಬಳ್ಳಾಪುರ ಆಗ್ಬೋದು, ಕೋಲಾರ ಆಗ್ಬೋದು, ಈ ಕಡೆ ಪ್ರಭಾವ ಹೊಂದಿರೋವಂಥವ್ರು ಸುಧಾಕರ್ ಅಣ್ಣವರು, ಅವ್ರನ್ನ ನಾವು ಜೊತೆಯಲ್ಲಿ ತಗೊಂಡು ವಿಶ್ವಾಸವಾಗಿ ನಾವು ಹೋಗ್ಬೇಕು. ಅವ್ರನ್ನ ವಿಶ್ವಾಸಕ್ಕೆ ತಗೊಂಡಿಲ್ಲ ಅಂತೇಳಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದೆ. ವಿಶ್ವಾಸಕ್ಕೆ ತಗೊಳ್ಳೋಂಥ ಕೆಲಸನೂ ಮಾಡ್ತಾರೆ.
ಅಲ್ಲ, ನೇರವಾಗಿ
ವಿಶ್ವಾಸಕ್ಕೆ ತಗೊಂಡಿಲ್ಲ ಅಂತ ಮಾಡಿದರೆ ಅವ್ರು ಸರೋಗುತ್ತೆ.
ಅಲ್ಲಿ ಕಾರಣ ಅದಕ್ಕೆ ವಿಶ್ವಾಸ.
ಅದು ತಗೊಂಡಿದ್ದೀನಿ ಅಂತ ಹೇಳ್ತಾರೆ. ಅದು ಎಲೆಕ್ಷನ್ನು ಅಧ್ಯಕ್ಷರ ಗಮನಕ್ಕೆ ಬರಲ್ಲ. ಎಲೆಕ್ಷನ್ಗೆ ಬೇರೆ ಇದ್ದಾರೆ, ಗಣೇಶ್ ಕಾರ್ತಿಕನ್ ಅಂತ ಹೇಳ್ಬಿಟ್ಟು ಸೆಂಟ್ರಲ್ನಿಂದ ಒಪ್ಸಿದ್ದಾರೆ, ಅವರು ತಗೊಂಡಿಲ್ಲ. ಅಧ್ಯಕ್ಷರಿಗೆ ಇವ್ರು ಫೋನ್ ಹಾಕಿದಾಗೂ ಅಧ್ಯಕ್ಷರು ಅದನ್ನ ಸ್ಪಂದನೆ ಮಾಡಿಲ್ಲ ಅಂತೇಳಿ ಅಧ್ಯಕ್ಷರ ಮೇಲೆ ನೇರ ಆರೋಪ ಮಾಡಿದ್ರು. ಇವಾಗೆಲ್ಲ ಗೊತ್ತಾಗಿದೆ. ಮುಂದೆ ಈ ವಾರದಲ್ಲೆಲ್ಲ ಸರೋಗುತ್ತೆ.
ಅಯ್ಯ.
ಶಾಂತವಾಗಿ ಬಂದಾಗ ಒಂಥರ ಅದನ್ನ ಸರೋಗುತ್ತೆ. ಹೈಕಮಾಂಡ್ ಎಲ್ಲ ಸರಿ ಮಾಡ್ತಾರೆ.